ಭಸ್ತ್ರಿಕಾ ಪ್ರಾಣಾಯಾಮದ ಎರಡನೇ ಹಂತ ನಿಮಗೆ ಉಸಿರಾಟವನ್ನು ಇನ್ನೊಂದಷ್ಟು ಸುಲಭವಾಗಿ ಮಾಡಿಕೊಡ್ಲಿಕ್ಕೆ ಇದು ಸಹಕಾರಿಯಾಗುತ್ತೆ. ನೀವು ಯಾವುದೇ ಪ್ರಾಣಾಯಾಮ ಅಭ್ಯಾಸವನ್ನು ಮಾಡಿ ಪ್ರಾರಂಭದಲ್ಲಿ ಎರಡು ಮೂಗಲ್ಲಿ ಉಸಿರನ್ನು ತೆಗೆದುಕೊಂಡು ಎರಡು ಮೂಗಲ್ಲಿ ಉಸಿರನ್ನು ಬಿಡ್ತಕ್ಕಂಥದ್ದನ್ನು ದೀರ್ಘವಾಗಿ ಅಭ್ಯಾಸವನ್ನು ಮಾಡಬೇಕು. ಉಸಿರು ತೆಗೆದುಕೊಳ್ಬೇಕಾದ್ರೆ ಹೊಟ್ಟೆಗೆ ತು ಪೂರ್ತಿ ತುಂಬಿಸ್ಕೊಳ್ಬೇಕು. ಈ ರೀತಿ ಬಿಡುವಾಗ ಈ ರೀತಿ ಉಸಿರನ್ನು ಬಿಡಬೇಕು. ಈ ರೀತಿ ಪ್ರಕ್ರಿಯೆಯನ್ನು ಮಾಡಿಯೇ ನೀವು ಅಭ್ಯಾಸ ಮಾಡೋದ್ರಿಂದ ಮನಸ್ಸು ಕೂಡ ನಿರ್ಮಲವಾಗಿರುತ್ತೆ ಮತ್ತು ಅಭ್ಯಾಸಕ್ಕೆ ನಿಮಗೆ ತೊಂದರೆ ಆಗೋದಿಲ್ಲ. ಈಗ ಭಸ್ತ್ರಿಕಾ ಪ್ರಾಣಾಯಾಮದ ಎರಡನೇ ಹಂತವನ್ನು ನಾವು ಮಾಡೋಣ. ಇದು ನಿಮಗೆ ಇನ್ನೊಂದಷ್ಟು ಉಸಿರನ್ನು ಸಲೀಸಾಗಿ ಮಾಡಿಕೊಡ್ಲಿಕ್ಕೆ ಮತ್ತು ಶ್ವಾಸಕೋಶ ಸರಿಯಾಗಲಿಕ್ಕೆ ಇದು ಮಾಡಿಕೊಡುತ್ತೆ. ಟಿ ಬಿ ಮತ್ತು ಇನ್ನಿತರ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾಯಿಲೆಗೂ ಇದು ಉತ್ತಮವಾದ ಮದ್ದಾಗಿರುತ್ತೆ. ನಿಮಗೆ ಅಭ್ಯಾಸ ಉತ್ತಮವಾಗಿರುತ್ತೆ. ಪ್ರಾರಂಭದಲ್ಲಿ ತಲೆ ಚಕ್ಕರ್ ಹೊಡೆಯುತ್ತೆ, ಏನು ತಲೆ ಕೆಡಿಸ್ಕೊಳ್ಬೇಡಿ. ಒಂದು ಇಪ್ಪತ್ತು ಬಾರಿ ಅಭ್ಯಾಸವನ್ನು ಮಾಡಿ ಆನಂತರ ಅದನ್ನು ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿ ಹೆಚ್ಚಿಸ್ತಾ ಹೋಗಿ. ಮೊದಲ ಇಪ್ಪತ್ತು ಲೆಕ್ಕಕ್ಕೆ ತಗೊಳ್ಬೇಡಿ. ಅದು ಇಪ್ಪತ್ತು ಬಾರಿ ಅಭ್ಯಾಸವನ್ನು ಪ್ರತಿ ಬಾರಿ ಅಭ್ಯಾಸ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ತಲೆ ಚಕ್ಕರ್ ಮುಂದೆ ಹೆಚ್ಚಿನದಾಗಿ ಮಾಡಿದ್ರು ಕೂಡ ತಲೆ ಚಕ್ಕರ್ ಹೊಡೆಯೋದಿಲ್ಲ. ಭಸ್ತ್ರಿಕಾ ಪ್ರಾಣಾಯಾಮ ವಜ್ರಾಸನ ಸುಖಾಸನದಲ್ಲಿ ಕುಳಿತುಕೊಳ್ಬೇಕು. ಎರಡು ಮೂಗಲು ಉಸಿರನ್ನ ಕೈನ ಮೇಲೆ ಕೆತ್ತಿದಾಗ ಎರಡು ಮೂಗಲು ಉಸಿರು ಒಳಗಡೆಗೆ ಹೋಗಿರಬೇಕು. ಕೈಯನ್ನು ಕೆಳಗೆ ಇಳಿಸುವಾಗ ಕೈಯನ್ನು ಈ ರೀತಿ ಮುಷ್ಟಿಯನ್ನು ಕಟ್ಕೊಂಡು ಕೆಳಗಡೆ ಇಳಿಸಬೇಕು, ಉಸಿರು ಹೊರಗಡೆಗೆ ಬರಬೇಕು. ಅಬ್ಸರ್ವ್ ಮಾಡಿ. ಈ ರೀತಿ ಇಪ್ಪತ್ತು ಬಾರಿ ಮಾಡೋಣ. ಮೊದಲನೇದಾಗಿ ನಮ್ಮ ಉಸಿರು ಶ್ವಾಸಕೋಶಕ್ಕೆ ಅಷ್ಟೇ ಇರಬೇಕು. ಆ ನಂತರ ಮುಂದಿನ ದಿನಗಳಲ್ಲಿ ಅಭ್ಯಾಸವನ್ನು ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ಕೈ ಎತ್ತುವಾಗ ಕೈ ಈ ರೀತಿ ಹೋಗುತ್ತೆ, ಕೈ ಇಳಿಸುವಾಗ ಈ ರೀತಿ ಮುಷ್ಟಿಯನ್ನು ಕಟ್ಕೊಂಡು ಹೆಬ್ಬೆರಳು ಒಳಗಡೆಗೆ ಬಂದು ಈ ರೀತಿ ಬರುತ್ತೆ. ಈ ರೀತಿ ಅಭ್ಯಾಸವನ್ನು ಮಾಡೋದ್ರಿಂದ ನಿಮ್ಮ ಎದೆ ಭಾಗ ಕೂಡ ಆಕರ್ಷಣೆಯಾಗಿ ಬದಲಾವಣೆ ಆಗುತ್ತೆ. ಉಸಿರು ಶ್ವಾಸಕೋಶಕ್ಕೆ ಬರೋದ್ರಿಂದ ನಿಮಗೆ ನೆಗಡಿ, ಕೆಮ್ಮು, ಶೀತ, ಜ್ವರಕ್ಕೆ ಇದು ಸಿದ್ಧವಾದ ಔಷಧಿಯಾಗುತ್ತೆ. ನಿಮ್ಮ ಮೂಗಿನ ಉಸಿರಾಟ ಸಂಪೂರ್ಣವಾಗಿ ಆಗುತ್ತೆ. ತಲೆನೋವು ಅತಿಯಾಗಿದ್ರೂ ಕೂಡ ಎಂಥ ತಲೆನೋವು ಇದ್ರೂ ಕೂಡ ಹೋಗುತ್ತೆ. ಆದರೆ ಒಂದು ಎಚ್ಚರಿಕೆ ಇರಲಿ, ತಾವು ದಯವಿಟ್ಟು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡೋದು ನಿಮಗೆ ಅತ್ಯಂತ ಸಹಕಾರಿಯಾಗಿದೆ. ಯಾವುದೇ ಪ್ರಾಣಾಯಾಮವನ್ನಾಗಲಿ ನೀವು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡೋದು ತುಂಬ ಒಳ್ಳೆಯದು. ಮತ್ತು ಮೆಡಿಟೇಷನ್ ಮಾಡುವಾಗ ಮಾತ್ರ ನೀವು ಊಟ ಮಾಡಿದರೆ ನಡೆಯುತ್ತೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಕುಳಿತು ಮೆಡಿಟೇಷನ್ ಮಾಡ್ಬೋದು. ಆದರೆ ಪ್ರಾಣಾಯಾಮ ಮತ್ತು ಆಸನಗಳನ್ನು ಮಾಡಬೇಕಾದ್ರೆ ಖಾಲಿ ಹೊಟ್ಟೆಯಲ್ಲಿ ಪ್ರಾತಃ ಕಾಲ ಮಾಡೋದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸಂಜೆ ವೇಳೆ ನೀವು ಅಭ್ಯಾಸವನ್ನು ಮಾಡಬೇಕಾದ್ರೆ ಅನುಲೋಮ ವಿಲೋಮವನ್ನು ನೀವು ಆಹಾರ ಸೇವನೆಯ ಎರಡು ತಾಸು ಮೇಲ್ಪಟ್ಟು ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ದಯವಿಟ್ಟು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಅಭ್ಯಾಸವನ್ನು ಮಾಡಿ. ಇದರ ಎರಡನೇ ಹಂತ, ಈಗ ಇಪ್ಪತ್ತು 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 ಮಾಡಿದ್ಮೇಲೆ ನೀವೇನು ಮಾಡಿ ಅಂತಂದರೆ, ಅದನ್ನ ಮೂವತ್ತು ಮೂವತ್ತು ಅಭ್ಯಾಸವನ್ನು ಮಾಡ್ತಾ ಹೋಗಿ. ದಿನ ಕಳೆದಂತೆ ವಾರ ಹದಿನೈದು ದಿವಸ ಇಪ್ಪತ್ತು ದಿವಸ ಆಯ್ತಿದ್ದಂಗೆ ಅದರ ವೇಗವನ್ನು ಕೂಡ ನೀವು ಹೆಚ್ಚಿಗೆ ಮಾಡ್ಕೊಳ್ಬೋದು. ನಿಮ್ಮ ದೈಹಿಕ ಸಾಮರ್ಥ್ಯ ಹೆಚ್ಚಾಗಿರುತ್ತೆ ಪ್ರತಿದಿನ ಯೋಗಾಭ್ಯಾಸ ಮಾಡೋದ್ರಿಂದ. ನಮ್ಮ ವಿಡಿಯೋಸ್ನಲ್ಲಿ ನೋಡಿದರೆ ಪ್ರಾರಂಭಿಕ ಅಂತ ಒಂದು ಎರಡು ಮೂರು ನಾಲ್ಕು ಐದು ಆರು ಈ ರೀತಿ ಹೋಗ್ತಾ ಅದೇ ರೀತಿ ಸೀರಿಯಲ್ ಅಭ್ಯಾಸ ಮಾಡ್ತಾ ಬನ್ನಿ, ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದರಲ್ಲಿ ಇದನ್ನು ವೇಗವನ್ನು ಯಾವ ರೀತಿ ಹೆಚ್ಚಿಸ್ಕೊಳ್ಬೋದು ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಪ್ರತಿದಿನ ಅಭ್ಯಾಸ ಮಾಡ್ತಾಯಿದ್ರೆ ವೇಗ ತಾನಾಗೆ ಹೆಚ್ಚಾಗುತ್ತೆ. ಈ ರೀತಿ ಅಭ್ಯಾಸವನ್ನೇ ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ವೇಗವಾದ ಅಭ್ಯಾಸವನ್ನು ನೋಡಿ ಏಕ್ದಮ್ ವೇಗವಾದ ಅಭ್ಯಾಸವನ್ನು ಮಾಡಬೇಡಿ, ನಿಮಗೆ ತಲೆಗೆ ತೊಂದರೆ ಆಗುತ್ತೆ, ಹುಚ್ಚು ಹಿಡಿಯುತ್ತೆ. ಅಂತಂದರೆ ಬುದ್ಧಿ ಭ್ರಮಣೆ ಆದಂಗೆ ಆಗುತ್ತೆ. ಯಾಕೆಂದರೆ ನರ್ವಸ್ನ ಮೇಲೆ ಏಕ್ದಮ್ ಅಧಿಕ ಒತ್ತಡ ಬೀಳೋದ್ರಿಂದ ತೊಂದರೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಮಾಡ್ತಾ ಹೋಗಿ, ತಾನಾಗೆ ಸರಿಯಾಗುತ್ತೆ. ಮುಖ್ಯವಾಗಿ ಇದರ ಹಂತವನ್ನು ತಿಳ್ಕೊಳ್ತಾ ಹೋದಾಗ ತಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಪ್ರತಿದಿನ ವೇಗವನ್ನು ಹೆಚ್ಚಿಸ್ತಾ ಹೋಗಿ, ನಿಮ್ಮ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟನ್ನು ಅಭ್ಯಾಸವನ್ನು ಮಾಡಿ. ನಿಮಗೆ ಆಗೋದಿಲ್ಲ ಅಂದಾಗ ನಿಲ್ಲಿಸಿ, ಎರಡು ಮೂಗಲು ಉಸಿರು ತೆಗೆದುಕೊಂಡು ಎರಡು ಮೂಗಲು ಉಸಿರನ್ನ ಹೊರಗಡೆ ಬಿಟ್ಟು ಅಭ್ಯಾಸವನ್ನು ನೀವು ಕೊನೆಗಾಣಿಸ್ಬೋದು. ಆದರೆ ನಿಮಗೆ ಜಾಸ್ತಿ ಆಯಾಸ ಆದಾಗ ಒಂದು ಎಂಟರಿಂದ ಒಂಬತ್ತು ನಿಮಿಷ ಅಲಾರಾಮ್ ಮಾಡಿ ಶವಾಸನವನ್ನು ಮಾಡಿ ರಿಲ್ಯಾಕ್ಸೇಷನ್ ಸಿಗುತ್ತೆ. ಆನಂತರ ನೀವು ಕಂಟಿನ್ಯೂಟಿ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಏನಾದರೂ ಕಮೆಂಟ್ ಮಾಡಬೇಕು ಅಂತ ಅನಿಸಿದ್ರೆ ನನ್ನ ನಂಬರಿನಲ್ಲಿ ಹಾಕಿರ್ತೀನಿ, seven four eight three six zero two four one. ಅದಕ್ಕೆ ನೀವು ವಾಟ್ಸಪ್ ಮಾಡಿ ಕಮೆಂಟ್ ಮಾಡ್ಬೋದು. ನಿಮಗೆಲ್ಲ ರೀತಿ ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ಒಬ್ಬ ಸಾರಿಗೆ ನೌಕರನಾಗಿದ್ದೀನಿ. ಇದನ್ನು ಈ ಸೇವೆ ಎಲ್ಲರಿಗೂ ಸಾಮಾನ್ಯ ಜನಕ್ಕೂ ಸಿಗಬೇಕು ಅನ್ನೋ ನನ್ನ ಒಂದು ಆಶಯ ಆಗಿದೆ. ದಯವಿಟ್ಟು ಎಲ್ಲರಿಗೂ ಇದನ್ನು ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಈ ಬೆಂಬಲ ನನಗೆ ಸದಾ ಇರಲಿ ಸ್ನೇಹಿತರೆ. ಧನ್ಯವಾದಗಳು.